ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ವಾಹನವನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಈ ವಾಹನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇವೆ. ನೀವು ಈ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಕಳಿಸುವ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು ನಿಮಗೆ ಬಂದು ತಲುಪುತ್ತವೆ. ಹಾಗಾದರೆ ಈ ವಾಹನದ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಈ ವಾಹನ ಬಂದುಬಿಟ್ಟು Swaraj 744XT. ಇದು 2022ರ ಮಾಡಲಾಗಿದೆ. ಹಾಗೆ ಇದು ಬರೀ 306 ತಾಸಷ್ಟೇ ರನ್ ಆಗಿದೆ. ಮತ್ತು ಗಾಡಿ ಕೂಡ ಗುಡ್ ಕಂಡೀಷನಲ್ಲಿದೆ ಅಂತ ಹೇಳ್ಬೋದು. ಹಾಗೆ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಆಗಿದ್ದಾವೆ. ಮತ್ತು ಆಯಿಲ್ ಕ್ಲಚ್, ಆಯಿಲ್ ಬ್ರೇಕ್ ಮತ್ತು ಸ್ಟೇರಿಂಗ್ ಕೂಡ ಗುಡ್ ಕಂಡೀಷನಲ್ಲಿದೆ. ಟೈಯರ್ ಕೂಡ ಏನು ಸವಿತಾ ಇಲ್ಲ. ಇದು ಬರೀ 2 ವರ್ಷ ಆಗಿದೆ ಮತ್ತು ಇದು ಫಸ್ಟ್ ಓನರ್ ಆಗಿರ್ತಾರೆ. ಹಾಗೆ ಈ ಗಾಡಿ ಬಂದುಬಿಟ್ಟು ಯಾವುದೇ ಆಕ್ಸಿಡೆಂಟ್ ಆಗಿಲ್ಲ, ಏನು ಪ್ರಾಬ್ಲಮ್ ಆಗಿಲ್ಲ. ಬರೀ 306 ತಾಸಷ್ಟೇ ರನ್ ಆಗಿದೆ ಮತ್ತು ಗಾಡಿ ಕೂಡ ಕಂಡೀಷನ್ನಲ್ಲಿದೆ ಅಂತ ಹೇಳ್ಬೋದು. ಹಾಗೆ ನೀವು ಯಾರಾದರೂ ಖರೀದಿಸಬೇಕಂದ್ರೆ ಕೆಳಗೆ ನೀಡಿರುವ ನಂಬರ್ಗೆ ಕಾಲ್ ಮಾಡಿ. ನೀವು ಇನ್ನಷ್ಟು ಮಾಹಿತಿಯನ್ನು ಓನರ್ ವಾಯ್ಸ್ನಲ್ಲಿ ತಿಳ್ಕೊಂಡು. ಈ ಟ್ಯಾಕ್ಟರ್ನ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಆಗಿದ್ದಾವೆ ಅಂತ ಹೇಳಿದ್ದಾರೆ. ಮತ್ತು ನೀವು ತೊಗೋಬೋದು, ಯಾಕಂದರೆ ಬರೀ 2 ವರ್ಷದ್ದಾಗಿದೆ ಈ ವಾಹನ ಬಂದುಬಿಟ್ಟು. ಹಾಗಾಗಿ ರೈತರು ಇದನ್ನು ತೊಗೊಳ್ಬೋದು ಅಂತ ಹೇಳ್ತೀನಿ. ನಿಮಗೆ ಇದು ಬಿಜಾಪುರ ಡಿಸ್ಟಿಕ್ನಲ್ಲಿ ಸಿಗುತ್ತೆ, ತೊಗೊಳ್ಬೋದು. ಮತ್ತು ಕೆಳಗೆ ನಾವು ನಂಬರನ್ನು ಕೊಟ್ಟಿರ್ತೀವಿ ಓನರ್ದು, ಅವ್ರಿಗೆ ಕಾಲ್ ಮಾಡ್ಬೋದು. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ. ಮನೆಯಲ್ಲೇ ಕುಳಿತುಕೊಂಡು ಆರಾಮಾಗಿ ನಿಮ್ಮ ವಾಹನಗಳು ಅಥವಾ ಎತ್ತು ಹೋರಿ ಮಾರುವುದಿದ್ದರೆ ಮನೆಯಲ್ಲೇ ಕುಳಿತುಕೊಂಡು ನೀವು ಮಾರಬಹುದು ಎಂದು ಹೇಳುತ್ತೇವೆ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you for watching.